ಹಲೋ ಪ್ರೀತಿಯ ಸ್ನೇಹಿತರೆ, ಇವಾಗ ಎಲ್ಲ ನನಗೆ ನನ್ನ ಸ್ನೇಹಿತರಿರ್ಬೋದು ಅಥವಾ ಬೇರೆ ಮೆಸೇಜಸ್ ಅಲ್ಲೆಲ್ಲ ಬರ್ತಾ ಇರೋದು, ಈಗ ನಾನು ಯಾವ ಒಂದು ಉದ್ಯೋಗವನ್ನ ಮಾಡಬೇಕು, ನನ್ಗೆ ಇವಾಗ ಕೆಲಸ ಇಲ್ಲ, ನಿಮ್ಮ ಹತ್ರ ಕೆಲಸ ಇದೆಯಾ, ವರ್ಕ್ ಫ್ರಮ್ ಹೋಮ್ ಮಾಡುವಂತಹ ಕೆಲಸ ಇವತ್ತು ಮಹಿಳೆಯರಿಗಂತೂ ಬಹಳ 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 ಕಷ್ಟವಾಗಿದೆ. ಯಾಕಂದ್ರೆ ದುಡಿದು ತಿನ್ನುವಂತಹ ಜನ ಜಾಸ್ತಿ ಆಗಿದ್ದಾರೆ, ಯಾರೋ ಒಬ್ಬರ ಮೇಲೆ ಇಡೀ ಒಂದು ಬದುಕು ನಡೆಯುವಂತಹದ್ದು ಕಷ್ಟ ಆಗಿದೆ. ಇವಾಗ ಎಲ್ಲರೂ ಒಂದು ಆರ್ಥಿಕವಾಗಿ ಮೇಲೆದ್ದುಕೊಳ್ಳೋದಕ್ಕೆ ಬಡಿದಾಡ್ತಾ ಇದ್ದಾರೆ. ಸೊ ಈ ಒಂದು ಬಡಿದಾಟದಲ್ಲಿ ಎಲ್ಲರಿಗೂ ಅದೇ ಪ್ರಶ್ನೆ, ನಾನು ಏನ್ ಮಾಡ್ಲಿ, ಯಾವ ಉದ್ಯೋಗ ಮಾಡ್ಲಿ, ಹೇಗೆ ನಾನು ನನ್ನ ಬದುಕನ್ನ ಮತ್ತೆ ಕಟ್ಟಿಕೊಳ್ಳಿ ಅನ್ನೋದೇ ಎಲ್ಲರ ಮುಂದೆ ಇರುವ ಯಕ್ಷ ಪ್ರಶ್ನೆ. ಈ ಯಕ್ಷ ಪ್ರಶ್ನೆಗೆ ಉತ್ತರಿಸ್ತಾ ಹೋಗ್ತಾ ಇರೋದಕ್ಕೆ ತುಂಬಾ ಯೂಟ್ಯೂಬ್ ಚಾನೆಲ್ಗಳು ಇದ್ದಾವೆ. ಯಾವ ರೀತಿಯ ಉದ್ಯೋಗಗಳು ನಿಮ್ಗೆ ಪಾರ್ಟ್ ಟೈಮ್ ಇರ್ಬೋದು, ಡೇಟಾ ಎಂಟ್ರಿ ಇರ್ಬೋದು, ಯೂಟ್ಯೂಬ್ ಚಾನೆಲ್ಗಳನ್ನ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಇರ್ಬೋದು, ಹಾಗೆ ಬೇರೆ ಬೇರೆ ರೀತಿ ವರ್ಕ್ನ ಮನೆಯಲ್ಲೇ ಕೂತು ಆರ್ಡರ್ ತಗೊಳ್ಳೋದು ಹೇಗೆ ಅಂತ ಹೇಳ್ಕೊಡೋದಿರ್ಬೋದು, ಮಾರ್ಕೆಟಿಂಗ್ ಹೇಗೆ ಮಾಡೋದು, ಈ ತರ ಬಹಳ ಮನೆಯಿಂದನೇ ಮಾರಾಟ ಮಾಡುವಂಥದ್ದು ಹೇಗೆ, ಈ ತರ ಬೇರೆ ಬೇರೆಯ ಒಂದು ಉದ್ಯೋಗ ಅವಕಾಶಗಳಿದ್ದಾವೆ. ಕೇಟ್ರಿಂಗು, ಮನೆಯಿಂದನೇ ಹೋಮ್ ಬೇಸ್ಡ್ ಕೇಟ್ರಿಂಗ್ ಮಾಡುವಂತಹದ್ದಿರ್ಬೋದು. ಹೀಗೆ ಬಹಳ ಒಂದು ಉದ್ಯಮ ಇವತ್ತು ತೆರೆಕೊಂಡಿದೆ. ಈ ಉದ್ಯಮಗಳಲ್ಲಿ ನಾನು ಯಾವುದನ್ನ ಆಯ್ಕೆ ಮಾಡ್ಕೋಬೇಕು, ಇದು ಎಲ್ಲರ ಮುಂದಿರುವ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋದೇ ಇವತ್ತಿನ ಸಂಚಿಕೆಯ ಉದ್ದೇಶ. ಅದಕ್ಕೂ ಮೊದಲು ಈ ನನ್ನ ಚಾನೆಲ್ ಅನ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಉಪಯುಕ್ತವಾದ ಮಾಹಿತಿಗಳು ಲಭ್ಯವಾಗ್ತವೆ. ನಿಮ್ಮ ಜೀವನವನ್ನ ಇನ್ನಷ್ಟು ಉತ್ತಮ ಪಡಿಸ್ಕೊಳ್ಳಿ ಅಂತ. ಮೊದಲನೇದಾಗಿ ನಾವು ನಮ್ಮ ಮಿತಿಯನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಮಿತಿ ಏನಪ್ಪಾ ಅಂದ್ರೆ ಅದು ಮನೆಯವರ ಸಹಕಾರ. ಅದು ಗೃಹಿಣಿ ಆಗಿದ್ರೆ ಅಥವಾ ಒಂದ್ ವೇಳೆ ಪುರುಷರಾಗಿದ್ರು ನಮ್ಮ ಹತ್ರ ಇರುವ ಸೌಲಭ್ಯಗಳಿಗಿಂತ ಮೊದಲು ನಮ್ಗೆ ಯಾವುದು ಸಾಧ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇವಾಗ ನನ್ನ ಪ್ಯಾಷನ್ ನನ್ನ ಮನಸ್ಸಿನೊಳಗೆ ಒಂದಿದೆ. ಆ ಪ್ಯಾಷನ್ ಏನು, ನನ್ನ ಒಳಗಡೆಯ ಹಂಬಲ ಏನು, ಈ ಪರಿಸ್ಥಿತಿ ಬಿಟ್ಬಿಡಿ, ಪಕ್ಕಕ್ಕೆ ಇಟ್ಬಿಡಿ, ನನ್ನ ಮನಸ್ಸು ಕಂಫರ್ಟ್ ಅಲ್ಲಿ ಇರ್ಬೇಕು, ನನ್ನ ಗಂಡ ತಂದು ಹಾಕ್ಲೇಬೇಕಾಗಿತ್ತು, ಇದು ಅನಿವಾರ್ಯವಾಗಿ ನನ್ಗೆ ಬಡಿಸ್ತಾ ಇರುವಂತಹ ಊಟ, ಇದು ಬಲವಂತದ ಮಾಘ ಸ್ನಾನ ಅನಿವಾರ್ಯವಾಗಿ ಆಗ್ತಾ ಇದೆ ಅಂತಂದ್ರೆ ದಯವಿಟ್ಟು ನಿಮ್ಮ ಮನಸ್ಸು ರೆಡಿಯಾಗೋ ತನಕ ಕಾಯಲೇಬೇಕು. ನಿಮಗೆ ನಿಮ್ಮ ಒಳಗಡೆಯ ಮನಸ್ಸು ಎದ್ದು ನಿಂತು, ಎಸ್ ನಾನು ಈ ಕೆಲಸ ಮಾಡ್ಬೇಕು, ನನಗೆ ಇದರಿಂದ ಸಂತೋಷ ಸಿಗುತ್ತೆ, ನಾನು ಇದಕ್ಕೆ ಯಾವುದನ್ನು ಬಾದರ್ ಮಾಡಬಾರ್ದು, ಯಾವುದನ್ನು ನಾನು ಲೆಕ್ಕಕ್ಕೆ ತಗೊಳ್ದೆ ಅವಿರತವಾದ ಶ್ರಮವನ್ನ ಹಾಕಬಲ್ಲೆ ಅಂತ ಅನ್ನಿಸುವವರೆಗೆ ಕಾಯ್ಬೇಕು. ಅದೇ ಬಿಟ್ಟು ಸುಮ್ಮನೆ ನಮ್ಮನೆಯಲ್ಲಿ ಕೆಲಸ ಇವಾಗ ಅನಿವಾರ್ಯ ಆಗೋಗಿದೆ, ನನಗೆ ಈಗ ಅರ್ಜೆಂಟ್ ಆಗಿ ದುಡ್ಡು ಬೇಕು ಅಂತ ಯಾವುದೇ ಕೆಲಸಕ್ಕೆ ನೀವು ಹೋದ್ರೂ ಯಶಸ್ಸಾಗ್ಲಿ ಒಂದು ನಿಮ್ಮ ಬೇಡಿಕೆಯ ಒಂದು ಕಾಲು ಭಾಗನೂ ಅಲ್ಲಿ ಈಡೇರಿಕೆ ಆಗೋದಿಲ್ಲ. ಇದನ್ನ ಫಸ್ಟ್ ಒಳಗಡೆಯ ಒಂದು ದೌರ್ಬಲ್ಯ ಅಥವಾ ಮಿತಿಯನ್ನ ಅರ್ಥ ಮಾಡ್ಕೋಬೇಕು. ಎರಡನೇ ಮಿತಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಿಮ್ಮ ಸುತ್ತಲೇ ಇರುವಂತಹ ಸಂಬಂಧಗಳ ಬೆಲೆಯನ್ನ ತೆತ್ತು ಈ ಒಂದು ಉದ್ಯೋಗಗಳನ್ನ ಆಯ್ಕೆ ಮಾಡ್ಕೋಬೇಡಿ. ಅದು ಸಮಯ ಇರ್ಬೋದು ಅಥವಾ ಹಣ ಇರ್ಬೋದು. ಈ ಎರಡೂ ಕೂಡ ಸಂಬಂಧಗಳನ್ನ ಹಾಳು ಮಾಡೋದಕ್ಕೆ ಬಹಳ ಕಾರಣ ಆಗ್ತವೆ. ಹಾಗಾಗಿ ಹೆಚ್ಚು ಹಣವನ್ನ ಕೇಳದ, ಹೆಚ್ಚು ಸಮಯವನ್ನ ಬೇಡದ ಉದ್ಯೋಗಗಳನ್ನೇ ನೀವು ಹುಡುಕ್ತಿರ್ತೀರಿ. ಆದ್ರೆ ಇವೆರಡು ಕೊಡದೇನೆ ಯಾವ ಉದ್ಯೋಗವೂ ಬೆಳವಣಿಗೆ ಆಗೋದಿಲ್ಲ, ಸತ್ಯವಾ? ಆದ್ರೆ ನೀವು ಮನೆಯಲ್ಲೇ ಇದ್ದು ಮಾಡುವಾಗ ಆರ್ಗನೈಸ್ಡ್ ಆಗಿ ನಾನು ಈ ತರ ಒಂದು ಕೆಲಸ ಮಾಡಿದ್ರೆ ನಮ್ಮ ಮನೆಯವರು ಒಪ್ಕೋತಾರೆ, ನಮ್ಮ ಮನೆಯವರ ಸಹಕಾರ ಇದೆ, ಅಥವಾ ಅವರು ನಾನು ಒಂದು ಉದ್ಯಮವನ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ ಅವರು ನನಗೆ ಯಾವ್ದಾದ್ರು ಒಂದು ಭಾಗದ ಭಾರವನ್ನ ಹೊತ್ತು ನಿಲ್ತಾರೆ ಅಂತಂದ್ರೆ ಖಂಡಿತವಾಗ್ಲೂ ಆ ಉದ್ಯೋಗವನ್ನ ಆರಂಭ ಮಾಡಿ. ಇಲ್ಲ ಅಂದ್ರೆ ನೀವು ಒಬ್ರೇ ಹೆಣಗಾಡ್ತಾ ಇದ್ರೆ, ಯಾರ ಸಹಕಾರನೂ ಸಿಗಲ್ಲ ಅಂತ ನಿಮ್ಗೆ ಅನ್ಸಿದ್ರೆ, ಯಾವುದೇ ಉದ್ಯಮ, ಅದು ಕೇಟರಿಂಗ್ ಇಲ್ಲದ ಯಾವುದೋ ಉದ್ಯಮ ಆಗಿರ್ಬೋದು, ಅದು ಕಷ್ಟ. ಆನ್ಲೈನ್ ಅಲ್ಲಿ ಬಹಳ ಬಹಳ ಉದ್ಯೋಗಗಳಿದಾವೆ. ಆ ಉದ್ಯೋಗಗಳಿಗೆ ಬಹಳಷ್ಟು ಸ್ಪರ್ಧೆ ಇದೆ ಇವತ್ತು. ಆ ಸ್ಪರ್ಧೆಗೆ ನಿಮ್ಮನ್ನ ನೀವು ಎಷ್ಟು ತಯಾರು ಮಾಡ್ಕೊಂಡಿದ್ದೀರಿ, ಇಲ್ಲಿವರೆಗೆ ನಿಮ್ಗೆ ಎಷ್ಟು ಒಂದು ತರಬೇತಿ ಇದೆ, ಎಷ್ಟು ಅನುಭವ ಇದೆ, ಅದು ಬಹಳ ಮುಖ್ಯ. ಒಂದು ಡೇಟಾ ಎಂಟ್ರಿ ಆದ್ರೂನು ನೀವು ಎಷ್ಟು ವೇಗದಲ್ಲಿ ನ್ಯೂಮರಿಕಲಿ ನೀವು ಟೈಪ್ ಮಾಡಬಲ್ರಿ, ನೀವು ಎಷ್ಟು ವೇಗದಲ್ಲಿ ನಿಮ್ಮ ಒಂದು ಆರ್ಡರ್ಗಳನ್ನ ನೀವು ಬೇಗ ಬೇಗ ಮಾಡ್ಕೊಡ್ಬಲ್ರಿ, ಎಷ್ಟು ಉತ್ತಮವಾದ ಸರ್ವಿಸ್ ಅನ್ನ ನೀವು ಕೊಡಬಲ್ಲಿರಿ ಅನ್ನೋದನ್ನ ನಿಮ್ಮ ಬಗ್ಗೆ ನೀವೇ ಒಂದು ಅಧ್ಯಯನವನ್ನ ಮಾಡಿ, ನಿಮ್ಮೊಳಗೆ ನೀವೇ ನೋಡಿ. ನಿಮ್ಗೆ ಅಷ್ಟು ಆತ್ಮವಿಶ್ವಾಸ ಇಲ್ಲ, ಆದ್ರೆ ಅನುಭವ ಇದೆ ಅಂತಂದ್ರೆ ಆತ್ಮವಿಶ್ವಾಸಕ್ಕಾಗಿ ಮೊದ್ಲು ಒಂದೆರಡು ಆರ್ಡರ್ ತಗೊಂಡು ನೋಡಿ, ನಿಮ್ಗೆ ಮಾಡಬಲ್ಲೆರು ಮಾಡಬಲ್ರಿ, ಅಥವಾ ಆರ್ಡರ್ ಇಲ್ಲ ಅಂದ್ರೂ ಒಂದೆರಡು ಪ್ರಾಜೆಕ್ಟ್ ನೀವೇ ಒಂದು ಐಡಿಯಾ ಮಾಡ್ಕೊಳ್ಳಿ, ಈ ತರ ಒಂದು ಕೇಳಿದ್ದಾರೆ ನಾನು ಮಾಡ್ಕೊಡ್ತೀನಿ ಅಂತ ಮಾಡಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ನಾನೀಗ ಒಂದು ಉದಾಹರಣೆಗೆ ಒಂದು ಲೋಗೋ ಡಿಸೈನ್ ನಾನು ಮಾಡ್ಬೇಕು ಅಂದ್ರೆ, ಈಗ ನಿಮ್ದೇ ಒಂದು ಕಂಪ್ನಿ ಮಾಡ್ಕೊಂಡು ಅದಕ್ಕೊಂದು ಅಂದ್ರೆ ರಿಜಿಸ್ಟರ್ ಆಗ್ಬೇಕು ಅಂತಿಲ್ಲ, ಉದಾಹರಣೆಗೆ ಒಂದು ಹೆಸರು ತಗೊಂಡು ಒಂದು ಲೋಗೋ ಕ್ರಿಯೇಟ್ ಮಾಡಿ, ಆ ಕ್ರಿಯೇಟ್ ಮಾಡಿದ ಲೋಗೋ ನಿಮ್ಗೆ ಎಷ್ಟೆಷ್ಟಾಗುತ್ತೆ ಅಂತ ನೋಡಿ, ನಿಮ್ಮ ಎಕ್ಸ್ಪರ್ಟೈಸ್ ಎಷ್ಟಿದೆ ಅದರಲ್ಲಿ ಅಂತ ನೋಡಿ. ಉದಾಹರಣೆಗೆ ನೀವೊಂದು ಟ್ರಾನ್ಸ್ಲೇಷನ್ ಮಾಡ್ತೀರಿ, ನೀವು ಒಂದೇನೋ ಮಾಡ್ತೀರಿ, ಅದ್ರ ಬಗ್ಗೆ ನಿಮ್ಮ ಒಂದು ಅನುಭವ, ಆಸಕ್ತಿ, ಆತ್ಮವಿಶ್ವಾಸ ಎಷ್ಟಿದೆ, ಇದ್ರ ಮೇಲೆ ನೀವು ನಿರ್ಧಾರವನ್ನ ಮಾಡ್ಬೇಕು. ಈ ಒಂದು ಮಿತಿಯ ಅರಿವು ಬಹಳ ಬಹಳ ಮುಖ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ. ಸಮಯಾವಕಾಶ ಎಲ್ಲರಿಗೂ ಈಗ ತಕ್ಷಣ ದುಡ್ಡು ಬೇಕಾಗಿದೆ, ಎಲ್ಲೂ ಕೆಲಸ ತಕ್ಷಣಕ್ಕೆ ಸಿಗ್ತಾ ಇಲ್ಲ, ಸಿಗೋದು ಇಲ್ಲ. ಅಂತ ಸಂದರ್ಭದಲ್ಲಿ ಹೇಗೆ ನಮ್ಗೆ ತಕ್ಷಣ ದುಡ್ಡು ಬರೋ ತರ ನಾವು ಮಾಡ್ಕೋಬೇಕು ಅನ್ನೋದೇ ದೊಡ್ಡ ದೊಡ್ಡ ಸಮಸ್ಯೆ. ಆದ್ರೆ ನಿಜ ಹೇಳ್ತೀನಿ, ಯಾವ ಉದ್ಯೋಗನು ಕೈ ಹಿಡಿಬೇಕಾದ್ರೆ ಕನಿಷ್ಠ ಒಂದು 6 ತಿಂಗಳ ಆದ್ರೂ 1 ವರ್ಷ ಅಂತೂ ಬೇಕೇ ಬೇಕು. ಆಗ್ಲಿ ಒಂದ್ 6 ತಿಂಗಳ ಇನ್ನೆಂತ ಫಾಸ್ಟ್ ಆಗಿ ಆಯ್ತಪ್ಪ, ಕ್ಲಿಕ್ ಆಯ್ತು, ನಿಮ್ಮ ಎಫರ್ಟು, ಅವಕಾಶ, ಮತ್ತೆ ಏನು ಭಗವಂತನ ದಯೆ ಎಲ್ಲ ಮೀಟಾಗಿ ಎಸ್ you clicked out ಅಂತಂದ್ರೂ 6 ತಿಂಗಳಿಂದ 1 ವರ್ಷ ಬೇಕು. ಅಲ್ಲಿಯವರೆಗೆ ನೀವು ತಾಳ್ಮೆಯಿಂದ ಕಾಯ್ಬೇಕು. ಆ ಕಾಯುವಿಕೆಯ ಒಂದು ತಪಸ್ಸು ನಿಮ್ಮ ಹತ್ರ ಸಾಧ್ಯನಾ? ಇದನ್ನ ಕೂಡ ನೀವು ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಜನ, ಕಸ್ಟಮರ್ಸ್, ಗ್ರಾಹಕರು. ಈ ಗ್ರಾಹಕರನ್ನ ಹ್ಯಾಂಡಲ್ ಮಾಡೋದಿದೆಯಲ್ಲ, ಅದು ದೊಡ್ಡ ನಮಸ್ಕಾರ. ಅದು ಎಂತೆಂತ ಗ್ರಾಹಕರಿರ್ತಾರೆ ಅಂತ ನಂಗೆ ಗೊತ್ತು, ಅದ್ರ ಬಗ್ಗೆ ಇನ್ನೇನು ಯಾವಾಗಾದ್ರು ಹೇಳ್ತೀನಿ. ಆದ್ರೆ ಗ್ರಾಹಕರ ತೃಪ್ತಿ, ಈ ಗ್ರಾಹಕರನ್ನ ತೃಪ್ತಿ ಪಡಿಸೋದು ಬಹಳ ಸುಲಭ ಅಲ್ಲ. ಏನೋ ಒಂದ್ ಹೇಳಿದ್ರೆ 9 ಡಿಮ್ಯಾಂಡ್ಗಳಿರ್ತವೆ. ಈ ಡಿಮ್ಯಾಂಡ್ಗಳನ್ನ ನಾವು ಪೂರೈಸುವ ಸಂದರ್ಭದಲ್ಲಿ ನಮ್ಮ ವ್ಯಕ್ತಿತ್ವ, ನಮ್ಮ ಉದ್ಯೋಗದ ವ್ಯಕ್ತಿತ್ವ, ಒಂದು ರೂಪುರೇಷೆ, ಅದು ಫೋಕಸ್ ಹೊರಟೋಗುವ ಸಾಧ್ಯತೆ ಇರುತ್ತೆ. ಆ ಫೋಕಸ್ ಇಟ್ಕೊಂಡು ನಾವು ಒಂದು ಗುರಿಯತ್ತ ಸತತವಾದ ಶ್ರಮ ಕೊಡುವಂತಹ ಒಂದು ಮನಸ್ಥಿತಿ ನಮ್ಗೆ ಬೇಕು. ಆಮೇಲೆ ಕಸ್ಟಮರ್ಸ್, ಗ್ರಾಹಕರು ಏನೋ ಹೇಳಿದ್ರು ಅಂತ ಕುಗ್ಗಿ, ಅಯ್ಯೋ ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಹಂಗಾಯ್ತು ಹಿಂಗಾಯ್ತು, ಅನವಶ್ಯಕವಾದ ರಾಜಕೀಯಗಳು, ಅನವಶ್ಯಕವಾದ ಆರೋಪಗಳು, ಅಪರಾಧಗಳು ಎಲ್ಲ ನಡೀತವೆ ಉದ್ಯೋಗದಲ್ಲಿ. ಅದಕ್ಕೆಲ್ಲ ಅಂಜದೆ ಹೆದರದೆ ಆತ್ಮವಿಶ್ವಾಸದಿಂದ ಮುನ್ನುಗ್ಗುವ ಧೈರ್ಯ ಬೇಕು. ಅದು ನಿಮ್ಮಲ್ಲಿದೆಯಾ? ಅದನ್ನು ಕೂಡ ನೋಡ್ಕೊಳ್ಳಿ. ಆಮೇಲೆ ಅವಮಾನ, ಈ ಅವಮಾನ ಅನ್ನೋದು ಅದಕ್ಕೆ ಹೆದರಿನೇ ಅರ್ಧಕ್ಕರ್ಧ ಜನ ಯಾವ ಕೆಲ್ಸನೂ ಮಾಡಕ್ಕೆ ಹೋಗೋದಿಲ್ಲ. ಮತ್ತೆ ಯಾವುದನ್ನು ಇನಿಷಿಯೇಟಿವ್ ಅಂದ್ರೆ ಸ್ಟೆಪ್ ಔಟ್ ಬರೋದಿಲ್ಲ, ಹೊರಗಡೆ ಬರೋದೇ ಇಲ್ಲ. ಅದಕ್ಕೋಸ್ಕರನೇ ಅಯ್ಯಪ್ಪ ನಮ್ಗೆ ಬಂದಿಲ್ಲ ಅಂದ್ರೆ ಅವಮಾನ, ನಮ್ಗಾಗಿಲ್ಲ ಅಂದ್ರೆ ಅವಮಾನ, ನಮ್ಗೆ ಇನ್ನೇನೋ ಹೇಳ್ಬಿಟ್ರೆ ಅವಮಾನ, ಅಯ್ಯೋ ಅವಮಾನ ಅವಮಾನ. ಈ ಅವಮಾನ ಅನ್ನೋದು ಒಂದು ನಮ್ಮ ಮನಸ್ಸಿನ ಭ್ರಮೆ ಕಣ್ರಿ. ಏನಿದೆ, ಮಾನ ಇದ್ರೆ ತಾನೇ ಅವಮಾನ ಆಗೋದಕ್ಕೆ, ನಿಜ ಅಲ್ವಾ? ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಹಿಂಗೆಲ್ಲ ಮಾತಾಡ್ತಾರೆ ಇವರೆಲ್ಲ ಅಪ್ಪ ಅಂತ ನೀವು ಅನ್ಕೋಬಹುದು. ಆದ್ರೆ ಈ ವಿಷಯ ಹೇಳ್ತೀನಿ ನೋಡಿ, ಪ್ರತಿಯೊಂದು ಜೀವಕ್ಕೂ ಮಾನ ಎಲ್ಲಿಂದ ಬರುತ್ತೆ? ನಾನು ಅಂತ ಅನ್ಕೊಂಡ ತಕ್ಷಣ ಬರುತ್ತೆ. ಆದ್ರೆ ನಾನು ಅನ್ನೋದು ಏನು ಒಂದ್ ಕಣ, ನಾವೆಲ್ಲ ಮಗು ಇದ್ದಾಗ ನಮ್ಗೆ ಏನ್ ಗೊತ್ತಾಗ್ತಾ ಇತ್ತು? ನಾವ್ ತಪ್ಪು ತಪ್ಪು ಮಾತಾಡ್ತಿದ್ವಿ, ಬಿದ್ ಬಿದ್ದು ಒಳ್ಳಾಡ್ತಿದ್ವಿ, ಅದನ್ನ ನೋಡಿ ಬೇರೆಯವರೆಲ್ಲ ಸಂತೋಷ ಪಟ್ಟು ಖುಷಿ ಪಡ್ತಿದ್ವಿ. ನಾವು ಏನು ಗೊತ್ತಾಗ್ತಿದ್ದಿಲ್ಲ ಈ ಅಂತ ಅದು ಹಲ್ ಕಿರ್ಕೊಂಡು ಬಂದ್ಬಿಡ್ತಿದ್ವಿ. ಆದ್ರೂ ನಮ್ಮ ಪ್ರಯತ್ನ ನಾವು ಬಿಟ್ಟಿಲ್ಲ ಅಲ್ವಾ? ಮಗು ತರ ನಿಧಾನಕ್ಕೆ ಎದ್ದು ಹಲ್ಲೆಲ್ಲ ಬಂದು ತಿನ್ನೋದನ್ನ ಕಲ್ತು ಎದ್ ನಿಂತ್ಕೊಂಡು ಸರಿಯಾಗಿ ಮಾತಾಡೋದ್ ಕಲ್ತ್ಕೊಂಡು ಇವತ್ತು ನಾವು ಬೆಳೆದಿದ್ದೀವಿ. ಹಾಗೇನೆ ಪ್ರತಿ ಒಂದ್ ಕೆಲ್ಸಕ್ಕೂ ಈ ನಾನು ಅನ್ನೋದನ್ನ ಎತ್ತಿಟ್ಬಿಟ್ಟು ಮಗು ತರ ಆರಾಮಾಗಿ ಬಿಂದಾಸಾಗಿ ಆ ಒಂದು ಕೆಲಸಕ್ಕೆ ಸಮರ್ಪಿಸಿಕೊಳ್ಳೋದನ್ನ ಕಲ್ತ್ಕೋಬೇಕು. ಅವಾಗಲೇನೆ ನಮ್ಗೆ ಹೊಸ ಹೊಸ ವಿಷಯಗಳನ್ನ ಕಲಿತಾ ಕಲಿತಾ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಬೆಳೆದಾಗ ಮಾತ್ರ ನಾವು ಯಾವುದೇ ಒಂದು ಉದ್ಯೋಗ ವಿಷಯದಲ್ಲಿ ಪರಿಣಿತಿಯನ್ನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಥವಾ ಯಶಸ್ಸನ್ನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ಸಾಧ್ಯತೆ ನಮ್ಗೆ ಇದೆಯಾ? ಈ ಅವಮಾನದ ಭಯವನ್ನ ಗೆಲ್ಲಬಲ್ಲಿರಾ? ಇದನ್ನ ಯೋಚನೆ ಮಾಡಿ. ಹಾಗೆ ಹೆಣ್ಣು ಮಕ್ಕಳ ಅಥವಾ ಗಂಡು ಮಕ್ಕಳ ಶೋಷಣೆ, ಅದು ಈ ಒಂದು ಆರ್ಥಿಕ ಪರಿಸ್ಥಿತಿ ಹಿನ್ನಡೆ ಆದಾಗಂತೂ ಬಹಳ ನಡೆಯುತ್ತೆ. ಹೇಗೆ ಅಂತಂದ್ರೆ, ನೀವೊಂದು ಉದ್ಯೋಗದ ಪ್ರೊಫೈಲ್ ಎಲ್ಲೋ ಕ್ರಿಯೇಟ್ ಮಾಡಿದ್ರೆ ಅವ್ರು ವಾಟ್ಸಪ್ ಅಲ್ಲಿ ಕಾಲ್ ಮಾಡ್ಬಿಟ್ಟು ನಿಮ್ಮನ್ನ ವಾಟ್ಸಪ್ ಅಲ್ಲಿಂದಾನೇ ಸೆಕ್ಸಿಗೆ ಕರೆಯುವಂತಹ ಜನರಿದ್ದಾರೆ ಇವತ್ತಿನ ಈ ಕೊರೋನಾ ಸಂದರ್ಭದಲ್ಲಿ. ಹಾಗೆ ಮತ್ತೆ ಇನ್ನೆಲ್ಲೋ ಕೆಲಸವನ್ನ ಹುಡುಕಿಕೊಂಡು ಹೋದಾಗ ಇನ್ನೇನೋ ಆಮಿಷವನ್ನ ಒಡ್ಡಿ ಅಥವಾ ಇನ್ಯಾವುದೋ ಭಯ ಆತಂಕಗಳನ್ನ ಸೃಷ್ಟಿ ಮಾಡಿ ಬಳಸಿಕೊಳ್ಳುವಂತವರಿದ್ದಾರೆ. ಹಾಗೆ ಪುರುಷರಾದ್ರೆ ಬೇರೆ ಬೇರೆ ಅಡ್ಡ ಕಸುಬುಗಳನ್ನ ಮಾಡಿಸಿ ಹಣವನ್ನ ಕೊಡುವಂತಹ ಮಹಾಪುಣ್ಯಾತ್ಮರು ಈ ಭಗವಂತ ಈ ಭೂಮಿ ಮೇಲೆ ಹುಟ್ಟಿಸಿದ್ದಾನೆ. ಅವರೆಲ್ಲರಿಂದ ಒಂದು ತಪ್ಪಿಸಿಕೊಳ್ಳುವ ಒಂದು ಛಾತಿ, ಯೋಗ್ಯತೆ ಅನ್ನಕ್ಕಿಂತ ಏನ್ ಹೇಳ್ತಾರೆ, ಒಂದು ಟ್ಯಾಕ್ಟ್, ಅದು ಎಲ್ಲರಿಗೂ ಬರೋದಿಲ್ಲ. ಅಂತಹ ಒಂದು ಟ್ಯಾಕ್ಟು ನಿಮ್ಮ ಹತ್ರ ರೂಢಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಯಾಕೆಂದ್ರೆ ಧೈರ್ಯ ಮತ್ತು ಛಲ, ಇದ್ರ ಜೊತೆಗೆ ಒಂದು ಜಾಣ್ಮೆ, ಚುರುಕುತನ ಬೇಕೇ ಬೇಕು ಯಾವುದೇ ವ್ಯವಹಾರದಲ್ಲಾದ್ರೂ. ಅದರಲ್ಲೂ ಇಂತಹ ಆರ್ಥಿಕ ಪರಿಸ್ಥಿತಿ ಕಂಗೆಟ್ಟಾಗ ಮಾತ್ರ ತುಂಬಾ ಎಚ್ಚರವಾಗಿರ್ಬೇಕು. ಅದರಲ್ಲೂ ಇಂತಹ ಒಂದು ಫ್ರಾಡ್ಗಳು, ವಂಚಕರು, ಮೋಸಗಾರರು ತುಂಬಿರುವಾಗ. ಹಾಗಂತ ಅವ್ರಿಗೆ ಹೆದರ್ಕೊಂಡು ಮನೆಯಲ್ಲೇ ಕುತ್ಕೋಬೇಕು ಅಂತ ಅಲ್ಲ. ಅವರನ್ನ ಹೇಗೆ ಧೈರ್ಯವಾಗಿ ಎದುರಿಸ್ಬೇಕು, ಅವರ ಮನಸ್ಥಿತಿಯನ್ನ ಎಲ್ಲಿಗೆ ಎಷ್ಟಕ್ಕಿಡ್ಬೇಕು, ಅವರನ್ನ ಹೇಗೆ ದೂರ ಇಡ್ಬೇಕು, ಅದನ್ನೆಲ್ಲ ಮಾನಸಿಕವಾಗಿ ಒಂದು ಲೆಕ್ಕಾಚಾರ ಮಾಡಿ ಅದನ್ನ ಎಲ್ಲಿ ಕಟ್ ಮಾಡ್ಬೇಕು ಅದನ್ನೆಲ್ಲ ಯೋಚಿಸಿ ಹೆಜ್ಜೆ ಇಡ್ಬೇಕು. ಹೀಗೆ ಯೋಚಿಸಿ ಹೆಜ್ಜೆ ಇಡುವುದರ ಜೊತೆಗೆ ನಿಮ್ಗೆ ಭಗವಂತನ ಅನುಗ್ರಹ ಇರ್ಲಿ, ಆರೋಗ್ಯ ಇರ್ಲಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತೀನಿ. ಅದಕ್ಕಿಂತ ಹೆಚ್ಚಿಗೆ ಇನ್ನು ಲಾಸ್ಟ್ ಅಲ್ಲಿ ಒಂದು ಹೇಳ್ಬೇಕು ಅಂದ್ರೆ, ನೀವು ಯಾವುದೇ ಒಂದು ಉದ್ಯೋಗವನ್ನ ಮನಸ್ಸಲ್ಲಿ ಇಟ್ಕೊಂಡ್ರೆ ಆ ಉದ್ಯೋಗದ ಬಗ್ಗೆ ನಿಮ್ಮ ಆಸಕ್ತಿ ಮತ್ತು ಅಭಿರುಚಿಯನ್ನ ಪರಿಗಣಿಸಿಯೇ ನೀವು ಹೆಜ್ಜೆ ಇಡಿ. ಯಾರೋ ಹೇಳಿದ್ರು ಯಾವ್ದ್ರಲ್ಲೋ ಲಾಭ ಇದೆ, ಅವರು ಬೇಗ ದೊಡ್ಡವರಾಗ್ಬಿಟ್ರು, ನಾನು ಹಂಗೆ ಮಾಡ್ತೀನಿ, ಆಗೋದಿಲ್ಲ. ನಿಮ್ಮ ಅಭಿರುಚಿ, ಆಸಕ್ತಿ ಮತ್ತು ಪರಿಣತಿಯನ್ನ ಗಮನದಲ್ಲಿಟ್ಕೊಂಡು ಉದ್ಯೋಗ ಶುರು ಮಾಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಿದ್ದೀನಿ. ನಮಸ್ಕಾರ.